ನಮಸ್ಕಾರ ಸ್ನೇಹಿತರೆ,
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಸ್ವಾಗತ ಸುಸ್ವಾಗತ.
ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈಗ ಸ್ನೇಹಿತರೆ, ಅಕ್ಕಿ ದೋಸೆಯಿಂದ ಏನಂತಾರೆ ಮಸಾಲೆ ದೋಸೆ ನೋಡ್ರಿ, ಮತ್ತು ಸಾದಾ ದೋಸೆ ನೋಡ್ರಿ. ದೋಸೆ ಹಿಟ್ಟಿನ ಹಿಟ್ಟಿನಿಂದ ಇವತ್ತಿನ ದಿವಸ ಅಜ್ಜಾರ್ ಉತ್ತಪ್ಪ ಮಾಡ್ತಾರತ್ತ. ಈ ಉತ್ತರ ಕನ್ನಡ ಭಾಗದಾಗ ಉತ್ತಪ್ಪ ಉತ್ತಪ್ಪ ಯಾವ ರೀತಿ ಮಾಡ್ತಾರತ್ತ ಅಜ್ಜಾರ್ ನಿಮ್ಗೆ ಆ ವಿಡಿಯೋ ಮಾಡಿ ನಿಮ್ಗೆ ತೋರಿಸ್ತಾರೆ ಸ್ನೇಹಿತರೆ. ಅದ್ರ ಬಗ್ಗೆ ಸ್ವಲ್ಪ ಹೇಳ್ತಾರೆ ಅಜ್ಜಾರು, ಹೇಳ್ರಿ.
ಈಗ ನಮ್ಮಲ್ಲಿ ವಿಶೇಷ ನಾಷ್ಟ ಅಂತಂದ್ರೆ ಉತ್ತಪ್ಪ, ದೋಸೆ, ಇಡ್ಲಿ, ಉಪ್ಪಿಟ್ಟು, ಅವಲಕ್ಕಿ ಇವೆಲ್ಲ ಮಾಡ್ತಾರೆ. ಅದೇ ರೀತಿ ನಾವೇನು ಮಾಡ್ತೀವಿ ಇವತ್ತಿನ ದಿವಸ ವಿಶೇಷ ಅಂತಂದ್ರೆ ಉತ್ತಪ್ಪ. ಅಕ್ಕಿ ಅಕ್ಕಿ ನೆನೆ ಇಟ್ಟು ಅದನ್ನು ಉತ್ತಪ್ಪ ಮಾಡ್ತೀನಿ. ಮಾಡೋ ವಿಧಾನವನ್ನು ಹೇಳ್ತೀನಿ ಬರ್ರಿ. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಸಪೋರ್ಟ್ ನಮಗೆ ಬೇಕು ಅಂತ ಹೇಳ್ತಾ ನಾ ಮುಂದಿನ ಪ್ರೊಸೆಸ್ ಚಾಲೂ ಮಾಡ್ತೀನಿ, ನೋಡೋಣ ಬನ್ನಿರಿ. ಸ್ನೇಹಿತರೆ, ಈಗ ಒಂದು ಎಂಟು ತಾಸು ಈ ಬ್ಯಾ ಅಕ್ಕಿ ಈ ಗ್ಲಾಸ್ಲಿ ಒಂದು ಗ್ಲಾಸ್ ಅಕ್ಕಿ ತೊಗೊಂಡೀನಿ ರೀ. ಯಾವುದೇ ಅಕ್ಕಿ ಇರಲಿ, ನಿಮ್ಮ ಮನೆಯಲ್ಲಿ ಯಾವ ಸಿಗ್ತಾವ ಆ ಅಕ್ಕಿಯನ್ನು ಉಪಯೋಗ ಮಾಡಿರಿ. ಒಂದು ಗ್ಲಾಸು ಅಕ್ಕಿ ತೊಗೊಂಡೀನಿ. ಒಂದು ಮುಷ್ಟಿಗೆ ಹೆಸರುಬೇಳೆ, ಒಂದು ಮುಷ್ಟಿಗೆ ತೊಗರಿಬೇಳೆ, ಒಂದು ಮುಷ್ಟಿಗೆ ಉದ್ದಿನಬೇಳೆ ತೊಗೊಂಡಿನಿ. ಇವೆಲ್ಲ ನೆನೆ ಹಾಕೀನಿ. ಚೆನ್ನಾಗಿ ಮೂರು ಸಲ ತೊಳೆದು ನೀರು ಬಸದಿಟ್ಟೀನಿ ರೀ. ಇದು ನೋಡಿರಿ, ಒಂದಿಷ್ಟು ಒಂದು ಮುಷ್ಟಿಗೆಗೆ ಅಷ್ಟು ಅವಲಕ್ಕಿ ತೊಗೊಂಡೀನಿ ರೀ. ಅವಲಕ್ಕಿ ಸ್ವಲ್ಪ ತೊಳ್ಕೊತೀನಿ ರೀ. ತೊಳ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ತೀನಿ ರೀ. ಮಾಡಿ ಏನು ಮಾಡ್ತೀನಿ ರೀ, ಮಿಕ್ಸರ್ಗೆ ಹಚ್ತೀನಿ ರೀ. ಮಿಕ್ಸರ್ಗೆ ಹಚ್ಚಿ ಇವತ್ತು ಮಿಕ್ಸರ್ಗೆ ಹಚ್ಚಿಟ್ಬಿಡ್ಕ ನಾಳೆಗೆ ಇದು ಏನಾಕತ್ರಿ, ಹಿಟ್ಟು ನೆನೆದು ಉಬ್ಬಿ ಬರ್ತದೆ ರೀ. ಅವಾಗ ಏನೈತಿ ಉತ್ ಉತ್ತಪ್ಪ ಮಾಡೋಕೆ ಭಾಳ ಚಲೋ ಆಕತ್ರಿ ಅಂತ ಹೇಳ್ತೇನೆ ರೀ. ಈಗ ಮಿಕ್ಸರ್ಗೆ ಮಿಕ್ಸರ್ ಜಾರಕ್ಕೆ ಹಾಕೋತೀನಿ ರೀ. ಈಗ ನೋಡ್ರಿ ಈಗ. ಆಮೇಲೆ ಸ್ವಲ್ಪ ಅವಲಕ್ಕಿ ತೊಳೆದು ಹಾಕ್ತೀನಿ ರೀ ಅದಕ್ಕೆ. ಇದು ಸಣ್ಣಗೆ ನೈಸಾಗಿ ಆಗ್ಬೇಕು ರೀ. ನೀವು ಗ ಮಿಕ್ಸರ್ ಆದ ಬಳಿಕ ಮತ್ತೊಮ್ಮೆ ತೋರಿಸ್ತೀನಿ ನಿಮಗೆ. ನೋಡಿರಿ ಸ್ನೇಹಿತರೆ, ಈ ರೀತಿಯಾಗಿ ನಾನು ಮಿಕ್ಸರ್ ಹಚ್ಚೀನಿ, ನೈಸ್ ಆಗೈತಿ. ಇದನ್ನ ಏನು ಮಾಡ್ತೇನೆ ರೀ, ಮುಚ್ಚಿಡ್ತೀನಿ ರೀ ಇದನ್ನು. ಇದು ಇದ್ರಾಗ ಒಂದು ಇಷ್ಟ ಆಗಲೇ ಹೇಳೋದು ಮರ್ತೀನಿ. ಮೆಂತಿ ಒಂದಿಷ್ಟು ಸ್ವಲ್ಪ ಹತ್ತು ಹನ್ನೆರಡು ಮೆಂತಿ ಹಾಕೀನಿ ರೀ. ಮೆಂತಿನೂ ಹಾಕ್ಬೇಕು. ಮೆಂತಿ ಹಾಕೋದ್ರಿಂದ ಚಲೋ ಭಾಳ ಆಕತ್ರಿ. ಮೆಂತಿನ ಹಾಕೀನಿ ರೀ. ಎಲ್ಲ ಹಾಕಿ ಈಗ ಮಿಕ್ಸರ್ ಹಚ್ಚಿಟ್ಟೀನಿ ರೀ. ಈಗ ಮುಂಜಾನೆ ಐತ್ರಿ ನಿಮಗೆ ನಾಳೆ ಉತ್ತಪ್ಪ ಮಾಡೋದನ್ನು ಹೇಳ್ಕೊಡ್ತೀನಿ ರೀ.
Next day morning.
ಸ್ನೇಹಿತರೆ, ಈಗ ಉತ್ತಪ್ಪ ಮಾಡೋಕೆ ನಿನ್ನೆ ನಾನು ಈಗ ಎಲ್ಲ ಮಿಕ್ಸಿಗೆ ಹಚ್ಚಿಟ್ಟಿದ್ದೆ. ಈ ರೀತಿ ಆಗಿದ್ದು ನೋಡ್ರಿ. ಈಗ ನೈಸ್ ಆಗಿದೆ, ಈ ರೀತಿ ಉಬ್ಬಿ ಬಂದೈತಿ. ಈಗ ಏನು ಮಾಡ್ತೀನಿ ರೀ, ಇದಕ್ಕೆ ಕೆಲವೊಂದು ಈಗ ಹಸಿ ಈರುಳ್ಳಿ ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚೀನಿ, ಈರುಳ್ಳಿ ಹಾಕ್ತೀನಿ ರೀ. ಯಾಕೆ ಉತ್ತಪ್ಪ ಈರುಳ್ಳಿ ಬೇಕಾಗ್ತದೆ, ಈರುಳ್ಳಿ. ಆಮೇಲೆ ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಒಂದು ನಾಲ್ಕು ಹೆಚ್ಚು ಹಾಕೀನಿ, ಸಣ್ಣಗೆ ಹೆಚ್ಚಿ ಹುಳೀನಿ. ಆಮೇಲೆ ಟೊಮೆಟೊ ಒಂದು ಒಂದು ಟೊಮೆಟೊ ತೊಗೊಂಡೀನಿ ರೀ, ಒಂದು ಟೊಮೆಟೊ. ಆಮೇಲೆ ಕೊತ್ತಂಬರಿ ಸ್ವಲ್ಪ ಹೆಚ್ಚೀನಿ ರೀ, ಅದನ್ನು ಹಾಕ್ತೀನಿ. ಅಷ್ಟು ಕೂಡಿಸಿ ಚೆನ್ನಾಗಿ ಕಾಡಿಸ್ಕೊತೀನಿ ರೀ. ಈಗ ಜೀರಿಗೆ ಹಾಕ್ತೀನಿ ನೋಡಿರಿ. ಈಗ ಅದಕ್ಕೆ ಸ್ವಲ್ಪ ಒಂದು ಟೀ ಸ್ಪೂನ್ದಷ್ಟು ಜೀರಿಗೆ ಹಾಕಿರ್ತೀನಿ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಹಾಕಿಲ್ಲ ಇನ್ನು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ.
ಒಂದು ಟೀ ಸ್ಪೂನ್ದಷ್ಟು ಹಾಕೀನಿ ರೀ. ಮತ್ತು ಕಡಿಮೆ ಬಿದ್ದರೆ ಹಾಕ್ಕೊಳಕ್ಕೆ ಬರ್ತದೆ ರೀ. ಸ್ವಲ್ಪ ಹೌದಲ್ಲ, ಸ್ವಲ್ಪ ಅಡ್ಗೆ ಸೋಡಾ ಸ್ವಲ್ಪ ಹಾಕ್ತೀನಿ ರೀ, ಭಾಳ ಹಾಕಂಗಿಲ್ಲ. ಯಾಕಂದ್ರೆ ಸ್ವಲ್ಪ ಹಾಕೋದ್ರಿಂದ ಹಗುರ ಹಾಕ್ಕವ, ಅದಕ್ಕೆ ಸ್ವಲ್ಪ ಹಾಕೀನಿ ರೀ. ಈಗ ನೋಡಿರಿ ಚೆನ್ನಾಗಿ ಕಾಡ್ಸ್ಕೊತೀನಿ ರೀ. ಎಲ್ಲ ಎಲ್ಲ ಮಿಕ್ಸ್ ಆಗ್ಬೇಕ್ರಿ ಅದು ಹಾಕಿದ್ದೆಲ್ಲ. ಹಾಂ, ಈಗ ನೋಡಿರಿ ಈ ರೀತಿಯಾಗಿ ಚೆನ್ನಾಗಿ ಕಾಡ್ಸ್ಕೋಬೇಕ್ರಿ, ಎಲ್ಲ ಮಿಕ್ಸ್ ಆಗ್ಬೇಕ್ರಿ. ಈಗ ಹಂಚು ಕಾಯಕ್ಕೆ ಇಟ್ಟೀನಿ ರೀ ಆ ಕಡೆ. ಸ್ವಲ್ಪ ಇದು ಹದಾಗನ ನಾ ಸ್ವಲ್ಪ ಚೆನ್ನಾಗಿ ಕಾಡಿಸಿ ಹದಾಗನ ಈಗ ಹಂಚಿಗೆ ಹಾಕ್ತೇನೆ ರೀ. ಈಗ ಇದು ಉತ್ತರ ಕರ್ನಾಟಕದಾಗ ಪ್ರತಿಯೊಂದು ಹೋಟೆಲ್ದಾಗ ಉತ್ತಪ್ಪ ಅಂದ್ರೆ ಇದೇ ರೀತಿ ಮಾಡ್ತಾರೆ ರೀ. ಈ ರೀತಿ ಉತ್ತಪ್ಪ ನಾವು ಮನೆಯೊಳಗೆ ಮಾಡಿ ಅಗದಿ ಹೆಲ್ತಿಯಾಗಿ ತಿನ್ಬೋದು ರೀ. ಹಾಂ ನೋಡ್ರಿ ಈಗ ಸ್ನೇಹಿತರೆ, ಈಗ ಇದಕ್ಕೇನೈತಿ ಎಲ್ಲ ಮಿಕ್ಸ್ ಆಗೈತಿ. ಉಳ್ಳಾಗಡ್ಡಿ ಪ್ರಮಾಣ ಹೆಚ್ಚಿಗಿರ್ಬೇಕು ರೀ. ಎಷ್ಟು ಉಳ್ಳಾಗಡ್ಡಿ ಹಾಕ್ತೀವಿ ಅಷ್ಟು ಉತ್ತಪ್ಪ ಟೇಸ್ಟ್ ಆಕತ್ತೆ ರೀ. ಇಲ್ಲಿ ನೋಡ್ರಿ ಎಲ್ಲ ಚೆನ್ನಾಗಿ ಕಾಯಿಸ್ಕೊಂಡಿದ್ದೀನಿ. ಈಗ ಈ ರೀತಿ ಹದ ಆಗ್ಬೇಕ್ರಿ. ನೋಡ್ರಿ ಸ್ನೇಹಿತರೆ, ತೆವಿ ಕಾದೈತಿ. ಈಗ ಉತ್ತಪ್ಪ ಹಾಕಿ ತೋರಿಸ್ತೀನಿ. ಸ್ವಲ್ಪ ನೀರಲ್ಲಿ ಒರೆಸ್ಕೋಬೇಕ್ರಿ ಅದನ್ನು, ಎಣ್ಣೆ ಹಚ್ಚಂಗಿಲ್ಲ ಏನಿಲ್ಲ, ಹಂಗೆ ಇರ್ತೈತಿ ರೀ ಇದು ಉತ್ತಪ್ಪ. ಈ ರೀತಿಯಾಗಿ ಒಮ್ಮೆ ಸುರುವಿ ಅಲ್ಲೇ ರೌಂಡಾಗಿ ರೌಂಡಾಗಿ ಅಲ್ಲೇ ಕಾಯಿಸ್ಬೇಕ್ರಿ. ಹಾಂ ಹಾಂ ಈ ರೀತಿ ಕಾಯಿಸಿ ಒಂದು ಎರಡು ಸೆಕೆಂದ ಮ್ಯಾಲೆ ಮುಚ್ಚಿಡ್ಬೇಕ್ರಿ. ಹಾಂ ನೋಡ್ರಿ ಈಗ ಮ್ಯಾಲೆ ಮುಚ್ಚಬೇಕ್ರಿ. ಹಾಂ ಒಂದು ಎರಡು ಸೆಕೆಂಡ್ ಮುಚ್ಚಿ ಮತ್ತೆ ತೆಗಿಬೇಕ್ರಿ. ನೋಡಿ ಸ್ನೇಹಿತರೆ, ಈಗ ಬೆಂದತಿ. ಸ್ವಲ್ಪ ಮ್ಯಾಲ ಪುಟಾಣಿ ಚಟ್ನಿ ಶೇಂಗಾ ಹಾಕಿ ಸ್ವಲ್ಪ ಕಾಯಿಸ್ಬೇಕ್ರಿ. ಹಾಂ ಪುಟಾಣಿ ಚಟ್ನಿ ಆಮೇಲೆ ತುಪ್ಪ ನೋಡ್ರಿ, ತುಪ್ಪ ಹಾಕೀನ್ರಿ. ನೋಡ್ರಿ ಯಾವ ರೀತಿ ಆಗ್ಯದ. ಇದನ್ನ ಏನು ಮಾಡ್ತೀವಿ, ಆ ಆ ರೀತಿ ತೆಗೆದ ಒಂದು ಪ್ಲೇಟಿಗೆ ಹಾಕೋತೇನೆ ರೀ. ನೋಡಿ ತುಪ್ಪ ಯಾವ ರೀತಿ ಕಾಣಕತ್ತೈತಿ ರೀ ಒಳಗೆ. ಹಾಂ ಈ ರೀತಿ ಉತ್ತಪ್ಪ ರೆಡಿ ರೀ. ಹಾಂ ನೋಡ್ರಿ ಈಗ ಅದೇ ರೀತಿ ಮತ್ತೆ ಎರಡನೇದ್ದು ಹಾಕೋತೀನಿ ನೋಡ್ರಿ. ಈಗ ತವಾ ಕಾದತ್ರಿ ಈಗ. ಹಾಂ ಈ ರೀತಿ ಅಲ್ಲಿ ಅಲ್ಲೇ ಸ್ವಲ್ಪ ಕಾಯಿಸ್ಬೇಕ್ರಿ. ಭಾಳ ಕಾಯಕ ಒಳಗೆ ಉಳ್ಳಾಗಡ್ಡಿ ಇರ್ತಾವೆ ರೀ, ಅದಕ್ಕೆ ಹರ್ಕ ಬರ್ಕ ಆದಂಗೆ ಆಕತ್ರಿ. ಅಲ್ಲೇ ಸ್ವಲ್ಪ ಮ್ಯಾಲ್ಕ ಕಾಯಿಸ್ಬೇಕ್ರಿ, ಅಲ್ಲೇ ತೆಳ್ಳಗೆ ಮಾಡ್ಕೋಬೇಕ್ರಿ ಸ್ವಲ್ಪ ಸ್ವಲ್ಪ ರೀ. ಹಾಂ ಈಗ ನೋಡ್ತೀನಿ ನೋಡಿ, ಈ ರೀತಿ ಲೇವಲ್ ಮಾಡ್ಕೊಂಡ್ಬಿಡುದು ನೋಡ್ರಿ. ಹಾಂ ಇನ್ನು ಮ್ಯಾಲೆ ಒಂದು ಎರಡು ಸೆಕೆಂಡ್ ಮುಚ್ಚಿಟ್ರೆ ಅಗದಿ ಬೇದ್ ಬರ್ತದೆ. ಇದೇನು ದೊಡ್ಡ ಇದು ಇಲ್ರಿ, ಭಾಳ ಈಸಿ ಅದ ರೀ, ಮನೆಯೊಳಗೆ ಮಾಡಿರಿ. ಹಾಂ ನೋಡ್ರಿ ಸ್ನೇಹಿತರೆ, ಈ ರೀತಿ ಮ್ಯಾಲೆ ಪುಟಾಣಿ ಚಟ್ನಿ ಉದುರ್ಸ್ಕೋಬೇಕ್ರಿ. ಇನ್ನೇನು ಸ್ವಲ್ಪ ತುಪ್ಪ ಹಾಕೋತೀನಿ ರೀ ಇದಕ್ಕೆ. ತುಪ್ಪ ಹಾಕ್ಬೋದು, ಬೇಕಾದ್ರೆ ನೀವು ಎಣ್ಣೆನೂ ಹಾಕೋಬೋದು. ಮ್ಯಾಲೆ ತುಪ್ಪ ಹಾಕಿದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ. ಸ್ವಲ್ಪ ಒಂದು ಚಮಚೆ ತುಪ್ಪ ಹಾಕೀನಿ ನೋಡ್ರಿ. ಈಗ ನೋಡ್ರಿ ಈಗ ಅದೇ ರೀತಿ ಇದು ಬೇಂದ್ ಬಂದದ್ರಿ. ಈಗ ಅದು ಏನು ಮಾಡ್ತೀವಿ, ಒಂದು ಪ್ಲೇಟ್ ತಕ್ಕೋತೀನಿ ರೀ. ಹಾಂ ನೋಡ್ರಿ ಎಷ್ಟು ಇದಾಗ್ಯದ, ವಾ ಭಾರಿ ನೈಸ್ ಆಗ್ಯದ ನೋಡ್ರಿ.
ವಾವ್, Wow, super.
ಹಾಂ ನೋಡ್ರಿ, ಈ ರೀತಿ ಎರಡು ಉತ್ತಪ್ಪನ ಮಾಡ್ಕೊಂಡು ಉಳಿದ ಉತ್ತಪ್ಪ ಇದೇ ರೀತಿ ಮಾಡ್ಕೊತೀನಿ ರೀ.
Wow, super. ಈಗ ಸ್ನೇಹಿತರು ನೋಡ್ರಿ, ಉತ್ತರ ಕರ್ನಾಟಕ ಸ್ಪೆಷಲ್ ಉತ್ತಪ್ಪ ತಯಾರಾಗೈತ್ರಿ. ಮ್ಯಾಗಡೆ ಏನೈತಿ ಪುಟಾಣಿ ಚಟ್ನಿ ಹಾಕೈತ್ರಿ, ಅದ್ರ ಜೊತೆ ಕಾಂಬಿನೇಷನ್ ಆಗಿ ಇದನ್ನೈತ್ರಿ ಕೊಬ್ಬರಿ ಚಟ್ನಿ ಐತ್ರಿ ಸ್ನೇಹಿತರೆ. ಬರ್ರಿ ಒಂದ್ಸಲ ಎಲ್ಲರೂ ಕೂಡಿಸಿ ಒಂದ್ಸಲ ಇದು ಮಾಡೋಣ್ರಿ, ಟೇಸ್ಟ್ ಮಾಡೋಣ ಸ್ನೇಹಿತರೆ. ವಾವ್ ನೋಡ್ರಿ, ಅಪ್ಪಾಜಿಯವ್ರು ಮಾಡಿದ್ರಿ, ಅಪ್ಪಾಜಿಯವ್ರ ಕೈ ರುಚಿ ರೀ. ಅದು ಏನಂತಾರೆ, ತಂದೆ ತಾಯಿ ಯಾವುದೇ ರೀತಿ ಇದು ಮಾಡಿದ್ರು ಅವ್ರ ಕೈ ರುಚಿ ಒಂದ್ ರೀತಿ ಅಮೃತ ಇದ್ದಂಗತ್ರಿ. ನೋಡಿ ಸ್ನೇಹಿತರೆ, ಏನಂತ ಟೇಸ್ಟ್ ಮಾಡೋಣತ್ತ ಒಂದ್ಸಲ. ಈಗ ನೋಡ್ರಿ ತೊಗೊಂಡಿನಿ ನಾನೀಗ. ನೋಡ್ರಿ ಎಷ್ಟು ಸ್ಮೂತ್ ಮೆತ್ತಗೆ ಬ್ರೆಡ್ ಬ್ರೆಡ್ ಥರ ಆಗೈತ್ರಿ ಅದು. ಇದ್ರಾಗ ಮುಖ್ಯವಾಗಿ ಈರುಳ್ಳಿ ಭಾಳ ಇಂಪಾರ್ಟೆಂಟ್ ರೀ. ಈಗ ನೋಡ್ರಿ ನೋಡ್ರಿ ಕೊಬ್ಬರಿ ಚಟ್ನಿ ಹಚ್ಕೊಳತ್ತೀನಿ ಸ್ನೇಹಿತರೆ. ಆಹಾ ಹಾ, ಸೂಪರ್ ಸ್ನೇಹಿತರೆ, ಅಪ್ಪಾಜಿಯವ್ರು ಭಾರಿ ಚಂದ ಮಾಡ್ಯಾರ್ರಿ. ನೋಡ್ರಿ ಬರ್ರಿ ಉತ್ತಪ್ಪ ತಿನ್ನೋಣತ್ತ, ಉತ್ತರ ಕರ್ನಾಟಕದ ಉತ್ತಪ್ಪ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರು ಮತ್ತು ನಮ್ಮ ಚಾನಲ್ ಹೊಸ್ತಾ ಬಂದ್ರೆ ಏನಂತಾರ ಮೊದಲು ಸಬ್ಸ್ಕ್ರೈಬ್ ಆಗಿರಿ. ಬನ್ನಿ ಸ್ನೇಹಿತರೆ, ಧನ್ಯವಾದಗಳು, ನಮಸ್ಕಾರ.